ಇವಾಗ ಹೋಗ್ತಾ ಇರೋ ರೋಡ್ ಬಂದು NH 16. ಈ ರೋಡ್ ಎಲ್ಲಿಂದ ಎಲ್ಲಿವರೆಗೂ ಐತೆ, ಎಲ್ಲಿಂದ ಎಲ್ಲಿಗಪ್ಪ ಬರುತ್ತೆ ಅಂದ್ರೆ, ಈ ರೋಡ್ ಬಂದು ಚೆನ್ನೈ ಟು ಕಲ್ಕತ್ತಾ ಹೈವೇ ಅಂತ ಕರೀತಾರೆ. ಚೆನ್ನೈಯಿಂದ ಕಲ್ಕತ್ತಾವರೆಗೂ ಈ ರೋಡ್ ಇದೆ. BMTC KSRTC ticket ಏನು ಕೊಡ್ತಾರಲ್ಲ, ಆ ಟಿಕೆಟ್ ಕೊಡೋದು ರೋಲ್ ಇರುತ್ತಲ್ಲ, ಆ ರೋಲ್ ಲೋಡ್ ಇದು. ಡೀಸೆಲ್ ಬಂದು ಕರೆಕ್ಟ್ 12,000ಕ್ಕೆ ಹಾಕ್ಸ್ತಾ ಇದ್ದೀನಿ. 600 ಕಿಲೋಮೀಟ್ರು. ರೇಟ್ ನೋಡಿ 97 ರೂಪಾಯಿ ಐತೆ. Heavy costly diesel. ನಮ್ಮ ಸಲಗ ಡ್ರೈವರ್ದು ಫೋನ್ ಬಂತು, ಗಾಡಿ ಏನೋ ಬ್ರೇಕ್ ಡೌನ್ ಆಗೈತಂತೆ. ಗಾಡಿ ನಿಲ್ಲಿಸಿದ್ದಾರೆ, ನಿಲ್ಲಿಸ್ಬಿಟ್ಟು ಪಂಚರ್ ಆಗೈತಂತೆ, ಪಂಚರ್ ಹಾಕ್ಸಿದ್ದಾರೆ. ಆಮೇಲೆ ಗಾಡಿ ಮೂವ್ ಮಾಡಿದ್ರೆ ಮೂವ್ನೇ ಆಗ್ತಾಯಿಲ್ಲ. ಮೋಸ್ಟ್ಲಿ ಅದ್ರದ್ದು ಕ್ಲಚ್ ಲೋಡಿಂಗ್ ಹೋಗಿರಬೇಕು. ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಎಲ್ಲಿದ್ದೀವಿ ಅಂದರೆ ವಿಜಯವಾಡದಲ್ಲಿ ಇದ್ದೀವಿ. ಶನಿವಾರ ವಿಜಯವಾಡಕ್ಕೆ ಬಂದಿದ್ದು, ಅಲ್ಲ ಶುಕ್ರವಾರ ನೈಟ್ ಬಂದಿದ್ದು. ಶನಿವಾರ ಗಾಡಿ ಖಾಲಿ ಆಯಿತು. ಶನಿವಾರ ಸಂಜೆ ಏನು ಲೋಡ್ ಆಗಲಿಲ್ಲ, ಭಾನುವಾರನೂ ಏನು ಲೋಡ್ ಆಗಲಿಲ್ಲ. 2 ದಿನ ಇಲ್ಲೇ ಆಲ್ಟಾಗಿ ಇವತ್ತು ಸೋಮವಾರ ಇವಾಗ ಲೋಡ್ಗೆ ಹೋಗ್ತಾ ಇದ್ದೀನಿ. 2 ದಿನ ಏನಕ್ಕಪ್ಪ ವ್ಲಾಗ್ ಶೂಟ್ ಮಾಡಿಲ್ಲ ಅನ್ನೋದಕ್ಕೂ ಒಂದು ರೀಸನ್ ಐತೆ, ಹೇಳ್ತೀನಿ. ಅವತ್ತು ಬಂದಿದ್ದ ದಿನ ಫುಲ್ ಶುಕ್ರವಾರ ಫುಲ್ ಟಯರ್ಡ್ ಆಗಿದ್ರಿಂದ ಶನಿವಾರ ಒಂದಿನ ವ್ಲಾಗ್ ಸ್ಕಿಪ್ ಮಾಡೋಣ ಆಗಲ್ಲ, ಹೆಂಗಿದ್ರು ಒಂದೇ ಕಡೆ ಇರ್ತೀವಿ ಅಂತ ಸುಮ್ಮನೆ ಅದು. ನಿನ್ನೆ ಬೆಳಗ್ಗೆ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಆ್ಯಕ್ಚುಲಿ ಏನಪ್ಪ ಸಮಸ್ಯೆ ಆಯಿತು ಅಂದರೆ, ನಮ್ಮ ಸುದೀಪ್ ಬ್ರೋ ಇದ್ರಲ್ಲ, ಸುದೀಪ್ ಬ್ರೋ ಅವ್ರ ಮನೇಲಿ ಸ್ವಲ್ಪ ತುಂಬ ಸಮಸ್ಯೆ ಅಂತ, ಸಮಸ್ಯೆ ಯಾರಿಗೂ ಬರಲೇಬಾರ್ದು ಅಂತ ಘಟನೆ ಜೀವನದಲ್ಲಿ ಯಾರಿಗೂ ನಡೀಲೇಬಾರ್ದು, ಆಗಬಾರ್ದು, ಆಗೋಯ್ತು, ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ಅವ್ರನ್ನ ಫಸ್ಟ್ ಕರ್ಕೊಂಡು ಹೋಗ್ಬಿಟ್ಟು ಬಸ್ ಹಚ್ಚಿ, ನೀನು ಮನೇಲಿ ಇರಬೇಕು ಗುರು, ಈ ಟೈಮಲ್ಲಿ ಮನೇಲಿ ಧೈರ್ಯ ತುಂಬ ನೀನೆ ಹೋಗ್ಬಿಡು ಮನೆಗೆ ಅಂತ ಹೇಳ್ಬಿಟ್ಟು ಮನೆಗೆ ಕಳಿಸ್ಬಿಟ್ಟು ನಾನೇ ಹೋಗಿ ಬಸ್ ಸ್ಟಾಪ್ ಬಸ್ ಹಚ್ಚಿ ಕಳಿಸ್ದು. ಫ್ಲೈಟಿಗೆ ಕಳ್ಸೋಣ ಬೇಗ ಹೋಗ್ತಾರೆ ಅಂತ ಟ್ರೈ ಮಾಡಿದ್ರೆ ಫ್ಲೈಟ್ ಇರಲಿಲ್ಲ, ಸಂಜೆ 5 ಗಂಟೆಗಿತ್ತು. ಹಾಗಾಗಿ ಬಸ್ ಆದರೆ ಒಂದು 8-10 ಗಂಟೆ ಹೋಗ್ಬಿಡ್ತೀರಾ ಅಂತ ಬಸ್ಗೆ ಹಚ್ಚಿ ಬಂದು ಇವಾಗ ಸದ್ಯಕ್ಕೆ ಇಲ್ಲಿಂದ ನಾನೊಬ್ಬನೇ ಲೋಡ್ ಮಾಡ್ಕೊಂಡು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಊರಿಗೆ ಹೋಗೋದು. ಸುದೀಪ್ ಬ್ರೋನ ಸ್ವಲ್ಪ ಎಮರ್ಜೆನ್ಸಿ, ಅದು ಹೇಳೋಕ್ಕಾಗಲ್ಲ ಗುರು, ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು ನನಗೂ. ನಿನ್ನೆ ಬೆಳಗ್ಗೆಯಿಂದ ಸಂಜೆವರೆಗೂ ಫ್ರೀ ಇದ್ದರೂ ಕೂಡ ಒಂದು ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ಯಾಕಪ್ಪ ಅಂದರೆ ಅಷ್ಟು ವಿಚಾರ ಕೇಳಿ ಅಷ್ಟು ಬೇಜಾರಾಗೋಯ್ತು. ಏನು ಮಾಡ್ತೀರಾ ಬನ್ನಿ, ಇವಾಗ ಇಲ್ಲಿಂದ ಲೋಡ್ಗೆ ಹೋಗೋಣ. ಲೋಡ್ ಎಲ್ಲಪ್ಪ ಅಂದರೆ ಗುಂಟೂರಿಂದ ಐತೆ. ಗುಂಟೂರಿಂದ ಬೆಂಗಳೂರು ಶಾಂತಿನಗರಗೆ. ಏನಪ್ಪ ಲೋಡು ಅಂದರೆ ಪೇಪರ್ ರೋಲು. ಲೋಡೆಲ್ಲ ಕನ್ಫರ್ಮ್ ಆಯಿತು. ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರದ್ದು ಗಾಡಿ ಐತೆ, ಅವರು ನಿನ್ನೆ ಸಿಕ್ಕಿದ್ರು ಆಲ್ರೆಡಿ. ಟೈರ್ ಚೇಂಜ್ ಮಾಡಿಸ್ಬೇಕಾದ್ರೆ ಇಲ್ಲಿ ಹಾಕ್ತೀನಿ ನೋಡಿ, ಟೈರ್ ಗೀರೆಲ್ಲ ಚೇಂಜ್ ಮಾಡಿಸ್ಕೊಂಡು ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅವ್ರಿಗೊಂದು ಸ್ವಲ್ಪ ಆಪಲ್ ಇದ್ವಲ್ಲ ಎಲ್ಲ ಕೊಟ್ಬಿಟ್ಟು ತಿನ್ನಿ ಅಣ್ಣ ಅಂತ ಒಂದೊಂದು 8-10 ಆಪಲ್ ಕೊಟ್ಟು ಅಲ್ಲಿಂದ ಬಂದ್ವಿ. ಅವರೇ ಪಾಪ ನಮ್ಗೆ ಲೋಡ್ ಸೆಟ್ ಮಾಡಿಕೊಟ್ಟಿದ್ದು. ನಮ್ಗೆ ಇಲ್ಲೇನು ಕಾಂಟ್ಯಾಕ್ಟ್ಸೇ ಇರಲಿಲ್ಲ. ತುಂಬ ಜನ ಕೇಳಿದ್ವಿ, ಬಟ್ ಎಲ್ಲರೂ ಹೇಳ್ತೀವಿ ಹೇಳ್ತೀವಿ ಅಂತಿದ್ರು. ಬಟ್ ಅವ್ರು ನಿನ್ನೆ ನೈಟೇ ಲೋಡ್ ಸೆಟ್ ಮಾಡಿಕೊಟ್ರು ನಮಗೆ. ಅವ್ರದ್ದು LCV ಆಗಿರೋದ್ರಿಂದ 11 ಟನ್ ತುಂಬ ಕಾಲ ಅವ್ರದ್ದು. ಲೈಟ್ ಲೋಡ್ ಓಡಿಸೋದವರು, ಹಂಗಾಗಿ 11 ಟನ್ ಐತಲ್ಲ, ನೀನೇ ಹೋಗ್ಬಿಟ್ಟು ನಾನು ಬೇರೆ ತುಂಬ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಹಂಗಾಗಿ ನಾನು ಹೊಡ್ತಾ ಇದ್ದೀನಿ. ಅವ್ರ ಆಫೀಸ್ ಹತ್ರ ಹೋದ್ರಿಲ್ಲ ಅಂದರೆ ಅವ್ರನ್ನ ತೋರಿಸ್ತಾ ಇದ್ದೆ. ಬನ್ನಿ ಇವಾಗ ಇಲ್ಲಿಂದ ಗುಂಟೂರ್ಗೆ ಹೋಗೋಣ. ಇಲ್ಲಿಂದ ಗುಂಟೂರು ಒಂದು 30 ಕಿಲೋಮೀಟ್ರ್ ಐತೆ. ನಾನು ಸ್ಟಾಪಾಗಿ ಗುಂಟೂರ್ಗೆ ಹೋಗಿ ಅಲ್ಲಿಂದ ಲೋಡ್ ಮಾಡ್ಕೊಂಡು ಬಿಡೋಣ. ಟೈಮ್ ಬಂದು 9:30 10 ಗಂಟೆ ಹೋಗ್ತೀನಿ.
ನಾವಿವಾಗ ಹೋಗ್ತಾ ಇರೋ ರೋಡ್ ಬಂದು NH 16. ಈ ರೋಡ್ ಎಲ್ಲಿಂದ ಎಲ್ಲಿವರೆಗೂ ಐತೆ, ಎಲ್ಲಿಂದ ಎಲ್ಲಿಗಪ್ಪ ಬರುತ್ತೆ ಅಂದರೆ, ಈ ರೋಡ್ ಬಂದು ಚೆನ್ನೈ ಟು ಕಲ್ಕತ್ತಾ ಹೈವೇ ಅಂತ ಕರೀತಾರೆ. ಚೆನ್ನೈಯಿಂದ ಕಲ್ಕತ್ತಾವರೆಗೂ ಈ ರೋಡ್ ಇದೆ. ಇದು ಬಂದು 1800ರಿಂದ 2000 ಕಿಲೋಮೀಟರ್ ಒಳಗಾಗುತ್ತೆ. ಎಕ್ಸಾಕ್ಟ್ ನನಗೂ ಗೊತ್ತಿಲ್ಲ ಕಿಲೋಮೀಟ್ರು. ಈ ರೋಡ್ನ ಬಂದು ನಾವು ನಾಯ್ಡುಪೇಟೆ ಹತ್ರ ಎಂಟ್ರಿ ಆಗ್ತೀವಿ. ನಾಯ್ಡುಪೇಟೆ ಎಂಟ್ರಿ ಆದರೆ ನಾವು ವಿಜಯವಾಡವರೆಗೂ ಇಲ್ಲ ರಾಜಮಂಡ್ರಿ ಇಲ್ಲ ಎಲ್ಲಿಗೆ ಬೇಕಾದರೂ ಹೋಗಿ ಎಕ್ಸಿಟ್ ಆಗ್ಬೋದು. ಬಟ್ ಇದು ಕಂಟಿನ್ಯೂಷನ್ ಹಂಗೆ ಇರುತ್ತೆ ಕಲ್ಕತ್ತಾವರೆಗೂ ರೋಡು. ಕಲ್ಕತ್ತಾ ಚೆನ್ನೈ ಹೈವೇ ಒಳಗೆ ಇವಾಗ ಸದ್ಯಕ್ಕೆ ಲೋಡ್ಗೆ ಹೋಗ್ತಾ ಇದೀವಿ, ಹೋಗೋಣ. ಇನ್ನು ಒಂದು ಸ್ವಲ್ಪ ದೂರ ಐತೆ, ಹೋಗ್ಬಿಟ್ಟು ಪಾರ್ಟಿ ಲೊಕೇಶನ್ ಹಾಕಿದ್ದಾರೆ, ನೋಡೋಣ. ಅಲ್ಲೋಗಿ ಲೋಡಿಂಗ್ ಗಿಡಿಂಗ್ ಮಾಡ್ಸೋಣ. ಲೋಡಿಂಗು ಮಾಡ್ಬೋದು ಆದಷ್ಟು ಬೇಗನೆ. ಪೇಪರ್ ರೋಲು ಅಂತ ಹೇಳಿದ್ದಾರೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಏನು ಲೋಡು ಅಂತ. ಪೇಪರ್ ರೋಲ್ ಆಗಿರೋದಕ್ಕೆ ತಾಟ್ಪಾಲ್ ಹಾಕಿಲ್ಲ, ಹಾಗೆ ಬಂದಿದ್ದೆ. ಇಲ್ಲಾಂದ್ರೆ ಅಲ್ಲೇ ಹಾಕ್ಸ್ಕೊಂಡ್ ಬರ್ತಾ ಇದ್ದೆ. ಲೊಕೇಶನ್ ಹಾಕಿದ್ದಾರೆ, ನಾನು 13-14 ಕಿಲೋಮೀಟರ್ ತೋರಿಸ್ತಾ ಇದ್ದು. ಬನ್ನಿ ಹೋಗೋಣ. ಫೈನಲ್ ಆಗಿ ಗಾಡಿನ ಲೋಡಿಂಗ್ ಪಾಯಿಂಟ್ಗೆ ತಂದು ನಿಲ್ಲಿಸಿದ್ದಾಯಿತು. ಇದೇ ಕಂಪ್ನಿಲೇ ಗಾಡಿ ಲೋಡ್ ಆಗೋದು. ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಮಾಡ್ತೀವಿ ಅಂದರೆ ಮೆಟೀರಿಯಲ್ ಇನ್ನೂ ರೆಡಿ ಆಗಬೇಕಂತ, ಹಂಗಾಗಿ ನೋಡೋಣ, ವೆಯ್ಟ್ ಮಾಡೋಣ. ಪೇಪರ್ ರೋಲು ಲೋಡಿಂಗ್ ಬಂದು ಅಣ್ಣಂಗೆ ಆ ಬ್ಯಾಗ್ ತುಂಬ, ಆ ಬ್ಯಾಗಿಗೆ ಒಂದು ಅರ್ಧಕ್ಕೆ ಆಪಲ್ ಕೊಟ್ಟು ಕಳಿಸ್ದ. ಈ ಕ್ಯಾನಲ್ಲಿ ಇದ್ದವನ್ನ ಎಷ್ಟೊಂದು ನಾವು ಹಣ್ಣು ಕೊಟ್ಬಿಟ್ಟೆ ಅಂದರೆ ಅಷ್ಟು ಕೊಟ್ಬಿಟ್ಟೆ. ಯಾಕಪ್ಪ ಅಂದರೆ ಆ ಅಣ್ಣ ನಮ್ಗೆ ತುಂಬ ಹೆಲ್ಪ್ ಮಾಡಿದ್ರು. ಹಗ್ಗ ತಾಟ್ಪಲ್ ಹಾಕಕ್ಕೆ ಪಾಪ ಹೆಲ್ಪ್ ಮಾಡಿದ್ರು, ದುಡ್ಡು ಕೊಟ್ಟರು. ಇಲ್ಲಿ ತಗೋಣ ಅಂತ ಇಸ್ಕೊಂಡಿಲ್ಲ. ಹಂಗಾಗಿ ಒಂದು 20 ಆಪಲ್ ಕೊಟ್ಟೆ ಕಳಿಸ್ಬಿಟ್ಟೆ. ಹೆಂಗಿದ್ರು ಮನೆಗೆ ಹೋಗ್ತಾರೆ ಅಂದರು. ಹಗ್ಗ ಎಲ್ಲ ಅವರೇ ಹೊಡ್ಕೊಟ್ಟಿದ್ದು, ಇವಾಗ ನಾನು ಒಬ್ಬನೇ ಇರೋದಕ್ಕೆ. ನೋಡೋಣ, ಇನ್ನು ತಾಡ್ಪಲ್ ಹಾಕಿದ್ಮೇಲೆ ಹಗ್ಗ ಹೊಡ್ಕೊಡ್ಬೇಕಾಗುತ್ತೆ, ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವು ಹೆಲ್ಪ್ ಮಾಡಬೇಕು, ನಮ್ಗೆ ಅವ್ರು ಹೆಲ್ಪ್ ಮಾಡ್ತಾರೆ. ಇಬ್ಬರು ಲೋಡಿಗೆ ಬಂದಿದ್ದೀವಿ. ಹಂಗಾಗಿ ಲೋಡ್ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಯಿತು. ಕೆಳಗಡೆ ಇರೋದೆಲ್ಲ ಏನಪ್ಪ ಅಂದರೆ, ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲೀನಾಗಿ ಗೊತ್ತಾಗ್ತಾ ಇರ್ಬೇಕು ನಿಮಗೆ. ಏನಾಯ್ತು ನೋಡಿ ಅಲ್ಲಿ, ಏನದು BMTC KSRTC ticket ಏನು ಕೊಡ್ತಾರಲ್ಲ, ಆ ಟಿಕೆಟ್ ಕೊಡೋದು ರೋಲ್ ಇರುತ್ತಲ್ಲ, ಆ ರೋಲ್ ಲೋಡ್ ಇದು. KSRTC ಡಿಪೋಗೆ, ಶಾಂತಿನಗರ ಡಿಪೋಗೆ ಇದು ಲೋಡ್ ಬಂದು. ನೋಡ್ಬೇಕು ನಾಳೆ ಹೋಗಿ ಖಾಲಿ ಮಾಡೋಕ್ಕಾದ್ರೆ ಮಾಡೋದು. ಗೌರ್ಮೆಂಟ್ ಮಾಲ್ ಆಗಿರೋದ್ರಿಂದ ಸ್ವಲ್ಪ ಹಿಂಸೆನೇ ಇದು ಖಾಲಿ ಮಾಡೋದು. ಕೆಳಗಡೆ ಇರೋದೆಲ್ಲ ಪ್ಯಾಕ್ಡ್ ಬಾಕ್ಸು, ಮೇಲ್ಗಡೆ ಇರೋದು ಮಾತ್ರ ಕಾರ್ಟೂನ್ ಬಾಕ್ಸ್ ಹಾಕಿದ್ರೆ ಏನಕ್ಕೋ ಬೇಕು ಅಂತ. ವುಡ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ನೆನೆಯಂಗಿಲ್ಲ, ಸ್ವಲ್ಪ ನೆಂದ್ರು ವಾಪಸ್ ಕಳಿಸ್ತಾರಂತ. ಹಾಗಾಗಿ ಹಗ್ಗ ಎಲ್ಲ ಹೊಡೆದಿಟ್ಟಿದ್ದೀವಿ ಆಲ್ರೆಡಿ, ಗಾಡಿಯವ್ರು ಹೆಲ್ಪ್ ಮಾಡಿದ್ರು, ಹೊಡೆದಿಟ್ಟಿದ್ದೀವಿ. ಇನ್ನೇನಿಲ್ಲ, ಮೇಲೆ ತಾಟ್ಪಾಲ್ ಹಾಕೊಂಡ್ಬಿಟ್ಟು ಮೇಲೊಂದು 4 ಹಗ್ಗ ಹೊಡ್ಕೊಂಡು ಹೋಗೋದಷ್ಟೇ. ಅವ್ರು ಹೆಲ್ಪ್ ಮಾಡ್ತಾರೆ ಗಾಡಿಯವರು, ನಾವು ಅವ್ರಿಗೆ ಹೆಲ್ಪ್ ಮಾಡ್ಬೇಕಷ್ಟೇ. ಲೋಡೆಲ್ಲ ಹೆಂಗೋ ಆಯಿತು. ಇವಾಗ ತಾಟ್ಪಾಲ್ ಹಾಕೋ ಅಷ್ಟೊತ್ತಿಗೆ ಹೆಣ ಬಿದ್ದೋಗ್ಬಿಡುತ್ತೆ. ಇವಾಗ ನೋಡಿ, ಹೈಟೇನು ಅಷ್ಟೊಂದು ಬಂದಿಲ್ಲ, ಹೈಟೆಕ್ ಲೆವೆಲ್ ಐತೆ. ಮಾಮೂಲಿ ವುಡ್ ಪ್ಯಾಕ್ ಮಾಡ್ಕೊಂಡು ನೆಮ್ಮದಿಯಾಗಿ ಇನ್ಮೇಲೆ ಬಿಟ್ಬಿಡೋದು. ಇನ್ನು ಸ್ವಲ್ಪ ದಿನ ಬಿಚ್ಚಲ್ಲ ವುಡ್ ಪ್ಯಾಕ್ನ. ಒಬ್ಬನೇ ತಾಟ್ಪಾಲೆಲ್ಲ ಅಡಿದಾಯ್ತು. ಲೇಬರ್ ಹತ್ರನೇ ಒಂದು ಸ್ವಲ್ಪ 100 ರೂಪಾಯಿ ಕೊಟ್ಬಿಟ್ಟು ಹಗ್ಗ ಎಲ್ಲ ಮೇಲೆ ಹೊಡ್ಸ್ಕೊಂಡಿದ್ದಾಯ್ತು. ಫೈನಲಾಗಿ ಎಲ್ಲ ಕೆಲಸ ಮುಗೀತು. ಇವಾಗ ಅಲ್ಲಿಂದ ಒಂದು 2 ಕಿಲೋಮೀಟ್ರ್ ಹೈವೇ ಕೂಡ ಬಂದೀನಿ, ಬಿಲ್ ಗಿಲ್ಲೆಲ್ಲ ಕೊಟ್ಟವ್ರೆ. ಇವಾಗ ಇಲ್ಲಿಂದ ಇನ್ನು 620 ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ಶಾಂತಿನಗರ್ ಡಿಪೋಗೆ ಬರ್ಬೇಕು ನಾನು, ಬೆಂಗಳೂರು ಶಾಂತಿನಗರ್ ಬಸ್ ಡಿಪೋಗೆ. ಹೆಚ್ಚು ಕಡಿಮೆ ನಾಳೆ ಮಧ್ಯಾಹ್ನ ಆಗೋಗುತ್ತೆ ಬಂದರು. ನೋ ಎಂಟ್ರಿ, ಸಿಟಿ ಒಳಗೆ ಬಿಡಲ್ಲ, ಮತ್ತು ಟ್ರಾಫಿಕ್ ಹೆವಿ ಇರ್ತದೆ. ಮಧ್ಯಾಹ್ನ ಮೇಲೆ ಹೋದರೆ ಬಸ್ ಡಿಪೋದಲ್ಲಿ ಖಾಲಿನೂ ಮಾಡಲ್ಲ.
ನಾಡ್ದೆ ಖಾಲಿ ಮಾಡೋದು. ನಾನ್ ಸ್ಟಾಪ್ ಹೊಡೆದ್ರೂ ವೇಸ್ಟು. ಯಾಕಪ್ಪ ಅಂದರೆ ನಾಳೆ ಮಧ್ಯಾಹ್ನ ಆಗುತ್ತೆ ಹೋಗೋದು, ಮಧ್ಯಾಹ್ನ ಮೇಲೆ ಹೋದರೆ ಖಾಲಿ ಮಾಡಲ್ಲ ಅಂತಾರೆ. ಆಲ್ರೆಡಿ ಫೋನ್ ಮಾಡಿ ಕೇಳ್ಕೊಂಡೆ. ಹಂಗಾಗಿ ನಾಡ್ದು ಬೆಳಗ್ಗೆನೇ ಖಾಲಿ ಮಾಡೋ ಪ್ಲ್ಯಾನಿಂಗು. ನಿನ್ನೆ ನೈಟು ನಿದ್ದೆ ಇಲ್ಲ ನನಗೆ ಆ್ಯಕ್ಚುಲಿ. ನಿನ್ನೆ ನೈಟು ಗಾಡಿ ಆಲ್ಟ್ ಆದರೂ ಕೂಡ ಇಲ್ಲಿ ಸ್ವಲ್ಪ ವಿಜಯವಾಡದಲ್ಲಿ ಧಗೆ ಜಾಸ್ತಿ, ಒಂದು ಬೇರೆ ಬೇರೆ ಟೆನ್ಷನ್ಗಳು, ನಿದ್ದೆ ಇರಲಿಲ್ಲ. ನಿನ್ನೆ ನಾನು ನೈಟ್ ಮಲಗಿರೋದೇ 3 ಗಂಟೆಗೆ, ಮತ್ತು 6:30ಗೆ ಎದ್ದು ಲೋಡ್ ಸೆಟ್ ಮಾಡ್ಕೊಂಡ್ಬಂದಿದ್ದು. 3.5 4 ಅವರ್ ಅಷ್ಟೇ ನಿನ್ನೆ ನೈಟ್ ನಿದ್ದೆ ಆಗಿರೋದು. ಏನೋ ಗೊತ್ತಿಲ್ಲ, ನಿನ್ನೆ ಗಾಡಿ ಆಲ್ಟ್ ಆದರೂ ಕೂಡ ನಿದ್ದೆ ಸರಿಯಾಗಿ ಬರಲಿಲ್ಲ. ಹಾಗಾಗಿ ಇವಾಗ ಸದ್ಯಕ್ಕೆ ಇಲ್ಲಿಂದ ಬಿಡೋಣ, ಗುಂಟೂರು ಹತ್ರ ಇದ್ದೀವಿ. ಇಲ್ಲಿಂದ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಹೋಗಿ ಮಲ್ಕೊಂಡು ಎದ್ದು ಮಲ್ಕೊಂಡು ಎದ್ದು ಹೋಗೋಣ. ಯಾಕಂದ್ರೆ ನಾಡ್ದು ಬೆಳಗ್ಗೆ ಬೆಂಗ್ಳೂರಿಗೆ ಹೋಗಿ ರೀಚ್ ಆಗಬೇಕಾಗಿರೋ ನಾವು ಆರಾಮಾಗಿ ಹೋಗೋಣ, ಏನು ಟೆನ್ಷನ್ ಇಲ್ಲ, ಏನು ಅರ್ಜೆಂಟ್ ಇಲ್ಲ. 620 ಕಿಲೋಮೀಟ್ರ್ ನೈಟ್ ಆ್ಯಂಡ್ ನೈಟ್ ಹೊಡೆದ್ರು ಬೆಳಗ್ಗೆ 11 ಗಂಟೆ ಮೇಲೆ ಸಿಟಿ ಒಳಗೆ ಬಿಡೋದು. ನಾನ್ ಸ್ಟಾಪ್ ಹೊಡ್ಕೊಂಡು ಹೋದ್ರು ನಿದ್ದೆ ಬೇರೆ ಇಲ್ಲ, ಆಗಲ್ಲ ನಾನ್ ಸ್ಟಾಪ್ ಹೊಡ್ಯೋಕೆ. ಒಂದು 2-3 ಅವರ್ ರೆಸ್ಟ್ ಮಾಡ್ಕೊಂಡು ಹೋದ್ರು 2 ಗಂಟೆ 3 ಗಂಟೆ 4 ಗಂಟೆ ಆಗೋಗುತ್ತೆ ಹೋಗೋದು. ಪಕ್ಕಾ ಖಾಲಿ ಮಾಡಲ್ಲ ಅವರು. ನಾಡ್ದು ಬೆಳಿಗ್ಗೆ 10 ಗಂಟೆಗೆ ಖಾಲಿ ಮಾಡೋದು ಅಂತ ಹೇಳೋರು ಅವರು. 12 ಗಂಟೆ ಒಳಗೆ ಬಂದರೆ ಖಾಲಿ ಮಾಡ್ತೀವಿ ಅಂದರು, ಬಟ್ ಆಗಲ್ಲ ಹೊಡಿಯೋಕ್ಕೆ. ನಂಗೆ ಬೇರೆ ನಿದ್ದೆ ಬೇರೆ ಇಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ, ಒಬ್ಬನೇ ಬೇರೆ ಇರೋದ್ರಿಂದ ಆಗಲ್ಲ. ಹೊಡಿಬೋದು ಮನ್ಸು ಮಾಡಿದ್ರೆ, ಹೊಡಿಯೋಕೆ ಮನಸ್ಸಿಲ್ಲ ಅಷ್ಟೇ. ಇರೋದೇನು ಡೈರೆಕ್ಟಾಗಿ ಹೇಳಬೇಕು, ಅದರಲ್ಲೇನು ಸುಳ್ಳು. ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಬಿಡೋಣ. ಇಲ್ಲಿಂದ ಹೈವೇಗೆ ಎತ್ಕೊಂಡು ಇಲ್ಲಿ ರೈಟ್ ಹೊಡೆದು ಮತ್ತೆ ಲೆಫ್ಟ್ ಹೊಡೆದ್ಬಿಟ್ರೆ ಹೈವೇ. ಇಲ್ಲ 100 ಮೀಟ್ರ್ ಐತೆ ಅಷ್ಟೇ. ಇಲ್ಲೇ ನಿಲ್ಲಿಸಿದ್ದೆ, ಸ್ವಲ್ಪ ಏನೋ ತಿನ್ಕೊಂಬರೋಣ ಅಂತ ಹೊಟ್ಟೆ ಹಸಿಯೋದು, ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಬಂದೆ. ಬನ್ನಿ ಹೋಗೋಣ. ಇಲ್ಲಿ ಮುಂದೆ ಬ್ರಿಡ್ಜ್ ಏನು ಕಾಣುತ್ತೋ ಇದೆ NH 16. NH 16 ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಏನು ಕತೆ ಮುಂದೆ ಹೋಗಿ ಹೇಳ್ತೀನಿ ಬನ್ನಿ. ರೋಡ್ ಹತ್ಬಿಟ್ಟು ಗ್ಲಾಸ್ ಗೀಸ್ ಎಲ್ಲ ತೊಳ್ಕೊಬೇಕು, ಮುಂದೆ ಬಂಕಲ್ಲಿ ತೊಳ್ಕೊಂಡು ಹೋಗೋಣ. ಡೀಸೆಲ್ ಬಂದು ಕರೆಕ್ಟ್ 12,000ಕ್ಕೆ ಹಾಕ್ಸ್ತಾ ಇದ್ದೀನಿ, 600 ಕಿಲೋಮೀಟ್ರು. ರೇಟ್ ನೋಡಿ 97 ರೂಪಾಯಿ ಐತೆ, ಹೆವಿ ಕಾಸ್ಟ್ಲಿ ಡೀಸೆಲ್ಲು. ಕರ್ನಾಟಕಕ್ಕೂ ಇಲ್ಲಿಗೂ 8 ರೂಪಾಯಿ ಡಿಫ್ರೆನ್ಸು, ಏನು ಮಾಡೋಕ್ಕಾಗಲ್ಲ, ಹಾಕ್ಸ್ಕೊಂಡು ಹೋಗ್ಬೇಕು. ಹಂಗೆ 1,000 ಕ್ಯಾಶ್ ಇಸ್ಕೊಂಡೆ, ಖರ್ಚಿಗೆ ಕಾಸು ಬೇಕಲ್ವ, ಹಾಗಾಗಿ ಆ ರೇಟ್ ನೋಡಿದ್ರೆ ಯಾರಿಗೆ ಫುಲ್ ಟ್ಯಾಂಕ್ ಮಾಡ್ಸೋ ಮನ್ಸು ಬರ್ತದೆ ಗುರು, ಹಂಗಾಗಿ ಎಷ್ಟು ಬೇಕೋ ಅಷ್ಟೇ ಹಾಕ್ಸ್ಕೊಂಡ್ವಿ. ಇವಾಗ ಇಲ್ಲಿಂದ ಲಾಕ್ ಮಾಡಿಕೊಂಡು ಹೋಗೋಣ. 97 ರೂಪಾಯಿ ಅಂದರೆ ಹೆವಿ ಕಾಸ್ಟ್ಲಿ ಆಗೋದು ಡೀಸೆಲು. ನಮ್ಮ ಕರ್ನಾಟಕದಲ್ಲಿ 89 ರೂಪಾಯಿ. ಬಾರ್ಡ್ರ್ವರೆಗೂ ಹೋಗೋಣ ಬನ್ನಿ. ಡೀಸೆಲ್ ಹಾಕ್ಸ್ಕೊಂಡ್ಬಂದು ಹೆಚ್ಚು ಕಡಿಮೆ ಒಂದು 100 ಕಿಲೋಮೀಟ್ರ್ ಬಂದಿಲ್ಲ, ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ, ಹೆವಿ ನಿದ್ದೆ. ನಿನ್ನೆ ನೈಟ್ ನಿದ್ದೆ ಇಲ್ಲದೆ ಇರೋ ಕಾರಣದಿಂದ ಇವಾಗ ನಿದ್ದೆ ಎಳಿತೈತೆ. ಗಾಡಿ ಸೈಡ್ಗೆ ಹಾಕಿ ಸುಮ್ಮನೆ ಒಂದು ಅರ್ಧ ಗಂಟೆ ಹೊಲ್ಡಾಡ್ದೆ. ಇವಾಗ ಹೋಗೋಣ ಬನ್ನಿ, ಇಲ್ಲಿಂದ ಬಿಡೋಣ. ಆದಷ್ಟು ಸ್ವಲ್ಪ ಓಡ್ಸೋಣ, ನೈಟ್ ಆ್ಯಂಡ್ ನೈಟು ಪಾಸ್ ಆದರೆ ಒಳ್ಳೆಯದು. ಒಂದು ಅರ್ಧ ಗಂಟೆ ಗಾಡಿ ನಿಲ್ಸಿ ಹಂಗೆ ಸ್ಟಾರ್ಟಿಂಗೆಲ್ಲ ಬಿಟ್ಟು ಮಲಗಿಬಿಟ್ಟಿದ್ದೆ, ಇವಾಗ ಎದ್ದಿದ್ದೀನಿ. ಗಾಡಿ ಎತ್ಕೊಂಡು ಹೋಗೋಣ. ಗಾಡಿ ಇಲ್ಲಿ ಟೋಲ್ ಹತ್ರನೇ ಹಾಕಿ ಮಲಗಿದ್ದು, ಒಂದು ಟೀಗೆ ಕುಡ್ಕೊಂಡು ಟೋಲ್ ಪಾಸ್ ಮಾಡಿ ಎತ್ಕೊಂಡು ಹೋಗೋಣ ಅಂತ ಗಾಡಿ. ಹಂಗೆ ಬರ್ತಾ ಬರ್ತಾ ಇಲ್ಲೇ ಒಂದು ಹೋಟ್ಲ್ ಸಿಕ್ತು, ವಿಜಯಲಕ್ಷ್ಮಿ ಫ್ಯಾಮಿಲಿ ಡಬ್ಬ ಆ್ಯಂಡ್ ರೆಸ್ಟೋರೆಂಟು. ಲೆಫ್ಟಲ್ಲಿದೆ, ಲಾರಿಗಳೆಲ್ಲ ನಿಲ್ಲಿಸಿದ್ದಾರೆ. ಹೋಗಿ ಊಟ ಮಾಡ್ಕೊಂಡು ಬರೋಣ ಬನ್ನಿ. ಗಾಡಿನ ಇಲ್ಲೇ ನಿಲ್ಸಿ ಬಂದೀನಿ. ಊಟ ಇಂಪಾರ್ಟೆಂಟು, ಊಟ ಇಲ್ದಂಗಿದ್ರೆ ಗ್ಯಾಸ್ಟ್ರಿಕ್ ಆಗೋದು ಗ್ಯಾರಂಟಿ. ಹಂಗಾಗಿ ಚಪಾತಿ ಮತ್ತು ಅಂಡ ಕಿಮ್ಮ ತೊಗೊಂಡಿದ್ದೀನಿ. ಊಟ ಗೀಟ ಮಾಡ್ಕೊಂಡು ಹೋಗೋಣ. ಇದ್ದಿದ್ದೆ ಗುರು ಗಾಡಿ ಓಡಿಸೋದು, ಆರಾಮ್ ನಿದ್ದೆ ಬರೋ ಮಲ್ಗೋಣ ಅಂತ ಊಟ ಮಾಡ್ಕೊಂಡು ಹೋಗೋಣ.
ಊಟ ಎಲ್ಲ ಮಾಡ್ಕೊಂಬಂದ್ವಿ. ಗಾಡಿ ಎತ್ತನ ಅಂದರೆ ರೈಟ್ ಸೈಡಲ್ಲಿ ಗಾಡಿ ಅಡ್ಡ ಇದೆ, ತೆಗಿಯೋಕ್ಕಾಗ್ತಾ ಇಲ್ಲ. ಅವ್ರು ಊಟ ಮಾಡ್ತಾರೆ, ಎಬ್ರಿಸೋಕೆ ಕೂಡ ಆಗಲ್ಲ. ಹಂಗಾಗಿ ವೆಯ್ಟ್ ಮಾಡೋಣ ಸ್ವಲ್ಪ ಹೊತ್ತು. ಇಲ್ಲಿ ಮುಂದೆ ಹೋಗ್ತಾ ಇತ್ತಲ್ಲ, ಇವ್ರ ಗಾಡಿ ತೆಗಿಯೋಕ್ಕೋಸ್ಕರನೇ ಇಷ್ಟೊತ್ತು ವೆಯ್ಟ್ ಮಾಡಿದ್ದು. ಅವ್ರದ್ದು ಊಟ ಮಾಡೋದು ಸ್ವಲ್ಪ ಲೇಟ್ ಆಗಿದ್ರಿಂದ ನಮಗೆ ಲೇಟ್ ಆಯ್ತು ಅಷ್ಟೇ. ಒಂದು 20 ನಿಮಿಷ ಟೈಮ್ ವೇಸ್ಟ್ ಆಯಿತು. ಎಲ್ಲರೂ ಊಟ ಮಾಡ್ಬೇಕಾದ್ರೆ ಯಾರನ್ನೂ ಎಬ್ರಿಸ್ಬಾರ್ದನ್ನ ನನ್ಗೊಂದು ಇದು ಅಷ್ಟೇ, ಹಂಗಾಗಿ ಎಬ್ರಿಸ್ಲಿಲ್ಲ ಅವ್ರಿಗೆ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಮತ್ತೆ ಬೇಕು ಅಂತಂದ್ರೆ ರೈಸ್ ತಿನ್ಲಿಲ್ಲ, ಬರೀ ರೊಟ್ಟಿ ತಿನ್ಕೊಂಬಂದೆ. ನೈಟ್ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ಕೊಂಬಿಡೋಣ ಅಂತ. ರೈಸ್ ಏನಾರ ತಿಂದು ಬಂದಿದ್ರೆ ಕರೆಕ್ಟಾಗಿ ಒಂದು 50 ಕಿಲೋಮೀಟ್ರ್ ಗಾಡಿ ಓಡ್ಸೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ನಿದ್ದೆ ಬಂದ್ಬಿಡೋದು. ಹಂಗಾಗಿ ಬರೀ ರೋಟಿ ತಿನ್ಕೊಂಬಂದಿದ್ದು. ರೋಟಿ ಅಂತೂ ಸಖತ್ತಾಗಿ ಸಾಫ್ಟಾಗಿದ್ದು, ಒಳ್ಳೆ ಊಟ ಆಯಿತು, ನೆಮ್ಮದಿ ಊಟ ಆಯಿತು. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೋಗೋಣ. ರೂಟ್ ಬಂದು ಹೆಂಗಪ್ಪ ಹೋಗ್ತಾ ಇದೀವಿ, ತಿರುಪತಿ ಮೇಲೆ. ಕಡಪ ಮೇಲೂ ರೋಡ್ ಐತೆ, ಬಟ್ ಕಿಲೋಮೀಟರ್ ಕಮ್ಮಿ ಆಗುತ್ತೆ, ಬಟ್ ಸಿಂಗಲ್ ರೋಡ್. ಹಂಗಾಗಿ ತಿರುಪತಿ ಮೇಲೆ ಹೈವೇಲೆ ಹೋಗ್ತಾ ಇದ್ದೀವಿ. ಹಂಗೆ ಒಂದು 12 ಗಂಟೆ ಆಯಿತು, ಬರ್ತಾ ಇದ್ದೆ. ನಮ್ಮ ಸಲಗ ಡ್ರೈವರ್ದು ಫೋನ್ ಬಂತು, ಗಾಡಿ ಏನೋ ಬ್ರೇಕ್ ಡೌನ್ ಆಗೈತಂತೆ. ಗಾಡಿ ನಿಲ್ಲಿಸಿದ್ದಾರೆ, ನಿಲ್ಲಿಸ್ಬಿಟ್ಟು ಪಂಚರ್ ಆಗೈತಂತೆ, ಪಂಚರ್ ಹಾಕ್ಸಿದ್ದಾರೆ. ಆಮೇಲೆ ಗಾಡಿ ಮೂವ್ ಮಾಡಿದ್ರೆ ಮೂವ್ನೇ ಆಗ್ತಾಯಿಲ್ಲ. ಮೋಸ್ಟ್ಲಿ ಅದ್ರದ್ದು ಕ್ಲಚ್ ಲೋಡಿಂಗ್ ಹೋಗಿರಬೇಕು, ಇಲ್ಲ ಬೇರೆ ಏನಾನ ವೈರಿಂಗ್ ಸಮಸ್ಯೆ ಆಗಿರಬೇಕು ಸೆನ್ಸಾರ್ದು. ಅದು ಬೇಗ ಕಂಡುಹಿಡಿಯೋಕ್ಕಾಗಲ್ಲ, ಶೋರೂಮ್ ಅವರೇ ಬಂದು ಕಂಡುಹಿಡಿಬೇಕು. ಅದು ಗೋವಾ ಬಾರ್ಡ್ರಲ್ಲಿ ಆಗಿರೋದು, ಕಾರವಾರ ಬಿಟ್ಟು ಮುಂದೆ ಬಾರ್ಡ್ರ್ ಐತಲ್ಲ ಅಲ್ಲಾಗಿರೋದು. ಅದ್ರದ್ದು ಒಂದು ಸ್ವಲ್ಪ ಬಗೆಹರಿಸ್ಬೇಕು. ಗಾಡಿ ರನ್ನಿಂಗಲ್ಲಿ ಏನೂ ಮಾಡೋಕ್ಕಾಗಲ್ಲ, ಫೋನಲ್ಲಿ ಮಾತಾಡೋದು ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ಸೈಡ್ಗೆ ಹಾಕ್ಬಿಡಿ ಬಂಕಲ್ಲಿ, ಅದನ್ನೆಲ್ಲ ಬಗೆಹರ್ಸೋಣ ಫಸ್ಟು ಅಂತ ನೋಡೋಣ. ಒಂದು 2 ಅವರ್ ಲೇಟ್ ಆದರೂ ಪರವಾಗಿಲ್ಲ, ಅದ್ರ ಪ್ರಾಬ್ಲಮ್ ಎಲ್ಲ ಬಗೆಹರಿಸಿ ಆಮೇಲೆ ನಾವು ಇಲ್ಲಿಂದ ಬಿಟ್ಟರೆ ಆಗುತ್ತೆ. ನೋಡೋಣ ಬನ್ನಿ ಏನಾಗುತ್ತೆ ಅಂತ ಹೇಳಿ ಆಮೇಲೆ ಅಪ್ಡೇಟ್ ಮಾಡ್ತೀನಿ ಗಾಡಿ ಏನಾಗುತ್ತೆ ಏನು ಅಂತ. ಗಾಡಿನ ಸದ್ಯಕ್ಕೆ ಇದೇ ಬಂಕಲ್ಲಿ ನಿಲ್ಸಿದ್ದೀವಿ. ಇಲ್ಲೇ ಒಂದು 2 ಅವರ್ ಮಲ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಅವಾಗಲೇ ಇಲ್ಲೇ ನಿಲ್ಲಿಸಿದ್ದು. ಬನ್ನಿ ಒಂದು 2 ಅವರ್ ಮಲ್ಕೊಂಡು ಆಮೇಲೆ ಎದ್ದು ಹೋಗೋಣಂತೆ. ನಿನ್ನೆ ನೈಟು ನಿದ್ದೆ ಇಲ್ದಿರೋ ಕಾರಣ ಹೆವಿ ನಿದ್ದೆ ಎಳಿತೈತೆ, ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ. ಅದರಲ್ಲಿ ಆ ಗಾಡಿದು ಬೇರೆ ಸಮಸ್ಯೆ, ಫೋನ್ ಡಿಸ್ಕಸ್ ನಡೀತಾ ಐತೆ, ಆಗಲೆಲ್ಲ ಫೋನ್ ಎತ್ತಬೇಕಾಗುತ್ತೆ ಮಲ್ಕೊಂಡ್ರು ಎದ್ದು. ಅದೇ ಗ್ಯಾಪಲ್ಲೇ ಒಂದು 2 ಅವರ್ ನಿದ್ದೆ ಮಾಡ್ಕೊಂಬಿಡೋಣ. ಹಿಂದೆ ನಮ್ಮ ಸ್ನೇಹಿತರದ್ದು ಒಂದು ಗಾಡಿ ಬರ್ತೈತೆ, ಅವ್ರಿಗೂ ನಮಗೂ ಒಂದು 100 ಕಿಲೋಮೀಟ್ರ್ ಡಿಫ್ರೆನ್ಸ್ ಐತೆ. ಅವ್ರು ಬಂದು ಎಬ್ರಿಸ್ತಾರೆ, ಅವ್ರ ಜೊತೆ ಹೊರಟೋಗೋಣಂತೆ ನಾನ್ ಸ್ಟಾಪಾಗಿ. ಅವ್ರದ್ದು ಬೆಂಗಳೂರು, ಎರಡು ಗಾಡಿ ಜೊತೆ ಇದ್ದರೆ ನಮ್ಗೆ ನಿದ್ದೆ ಬರಲ್ಲ ಆಗ್ಲಲ್ಲ. ಹಾಗಾಗಿ ಓಕೆ, ಒಂದು 2 ಅವರ್ ಮಲ್ಕೊಂಡು ಎದ್ದು ಆಮೇಲೆ ಸಿಗ್ತೀನಿ. Good night.